ಅದು ಬಿಟ್ಟು ಎಲ್ಲ CD ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು ಫುಲ್ಲು. ಈ ಥರ ರಾಜಕೀಯದಲ್ಲಿ ನಿಜವಾಗ್ಲೂ ತುಂಬಾ ವರ್ಸ್ಟ್ ಅನಿಸುತ್ತೆ ರಾಜಕೀಯ.
ಅಸೆಂಬ್ಲಿಯಲ್ಲಿ ಈ ರೀತಿ ಮಾತಾಡ್ತಾರೆ ಅಂತಂದರೆ ಅವ್ರಿಗೆ ಬೇರೆ ಕೆಲಸ ಏನೂ ಇಲ್ವಾ? ಜನಗಳಿಗೆ ಏನು ತೊಂದರೆ ಇದೆ ಅದ್ರ ಬಗ್ಗೆ ಮಾತಾಡಬೇಕು, ಯಾರೂ ಮಾತಾಡಲ್ಲ.
ಅಲ್ಲಿದೆ ಇಲ್ಲಿದೆ ಅಂತ ಸುಮ್ಮನೆ ಹೇಳೋದು, ಒಂದು CD ತೊಗೊಂಡು ಅಲ್ಲಿ ವಿಧಾನಸೌಧ ಇದರಲ್ಲಿ ಕಲಾಪದಲ್ಲಿ ತೋರಿಸೋದು.
ಈ ಪಕ್ಷ ಬರೀ ಕಿತ್ತಾಡೋದಾಯ್ತು ಮೇಡಮ್, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳೋದಾಯ್ತು.
ಅದನ್ನ ಬಿಟ್ಟು CD ಇಟ್ಕೊಂಡು ಹನಿ ಟ್ರ್ಯಾಪ್ ಕೇಸು ಮತ್ತೆ ಸದಾಶಿವನಗರಲ್ಲಿ CD factory ಇದೆ, ಈ ತರ ಎಲ್ಲ ಮಾತಾಡ್ತಾರೆ ಪಕ್ಷದಲ್ಲಿ. ಏನ್ ಹೇಳ್ತೀರಿ ಅಂತ?
ಅಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ ಪ್ರತಿಯೊಂದೂ. ಅದು ಬಿಟ್ಟು ಎಲ್ಲ CD ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು ಫುಲ್ಲು. ಈ ಥರ ರಾಜಕೀಯದಲ್ಲಿ ನಿಜವಾಗ್ಲೂ ತುಂಬಾ ವರ್ಸ್ಟ್ ಅನಿಸುತ್ತೆ ರಾಜಕೀಯ. ಬೇಕಿಲ್ಲ ಅನಿಸುತ್ತೆ ಇದು ರಾಜ್ಯದಲ್ಲಿ ನಮಗೆ ತುಂಬಾ ಬೇಜಾರು ಅನಿಸುತ್ತೆ ಇದು ನೋಡ್ತಾ ಇದ್ರೆ.
MLA
ಹೌದು, ಅವರು ಮಾಡೇ ಮಾಡ್ತಾರೆ, ಖಂಡಿತ ಮಾಡ್ಕೋತಾರೆ. ಯಾಕೆಂದರೆ ಇಲ್ಲಿ ಸರ್ಕಾರಿ ನೌಕರರುಗಳಿಗೆ ತುಂಬ ಕಮ್ಮಿ ಇದೆ ಸಂಬಳ, ಆದ್ರೂ ಮಾಡ್ತಾ ಇಲ್ಲ ಅವ್ರಿಗೆ. ಹಂಗಾಗಿ ಅವರೇ ಮಾಡ್ಕೋತಾರೆ. ಅದೇ ರಾಜಕಾರಣಿಗಳು ಅವರು ಪಾಪ ಎಷ್ಟು ಜನ ಕೆಳಮಟ್ಟದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ಗೊತ್ತಿದೆ ವಿಚಾರ ಇದು.
ಅಂಗನವಾಡಿ ಕಾರ್ಯಕರ್ತರ ಟೀಚರ್ಗೆ
ಹಂಗಾಗಿ ರಾಜಕಾರಣಿಗಳೇ ಜಾಸ್ತಿ ಸಂಬಳಕ್ಕೆ ಜಾಸ್ತಿ ಮಾಡ್ಕೊಳೋದಕ್ಕೆ ಇದು ಕೊಟ್ಟಿರ್ತಾರೆ. ಇದು ಆಲ್ರೆಡಿ ಈಗ ಮುಸ್ಲಿಂ ಅವ್ರಿಗೆ ದೊಡ್ಡ ಈ ಬಜೆಟಲ್ಲಿ ಜಾಸ್ತಿ ಅವ್ರಿಗೆ ತೋರಿಸಿದಾರಲ್ಲ, ಹಂಗಾಗಿ ಏನು ಅನ್ಯಾಯ ಅನಿಸುತ್ತೆ ತುಂಬ.
ಅಸೆಂಬ್ಲಿಯಲ್ಲಿ ಈ ರೀತಿ ಮಾತಾಡ್ತಾರೆ ಅಂತಂದರೆ ಅವ್ರಿಗೆ ಬೇರೆ ಕೆಲಸ ಏನೂ ಇಲ್ವಾ? ಜನಗಳಿಗೆ ಏನು ತೊಂದರೆ ಇದೆ ಅದ್ರ ಬಗ್ಗೆ ಮಾತಾಡಬೇಕು, ಯಾರೂ ಮಾತಾಡಲ್ಲ. ಜನಗಳಿಗೆ ಬೇಕಾಗಿರೋದನ್ನು ಅಸೆಂಬ್ಲಿಯಲ್ಲಿ ಮಾತಾಡೋದಿಲ್ಲ. ಅವರು ಸೀಟ್ ಭದ್ರ ಮಾಡ್ಕೊಳ್ಳೋಕೆ ಅವ್ರಿಗೇನೇನು ಬೇಕೋ ಅದನ್ನು ಮಾತಾಡ್ತಾರೆ ಅಷ್ಟೇ ಅಲ್ವಾ? ಜನಗಳ ಪ್ರಾಬ್ಲಮ್ ಯಾರು ಕೇಳೋದೇ ಇಲ್ಲ.
CD ತೋರ್ಸ್ಬಿಟ್ಟು ಮೊನ್ನೆ ಜಗಳ ಆಡಿರೋದು.
ಹಾಂ, ಅದು ಸರಿ ಇಲ್ಲ ಸರ್, ಅದು ಆ ರೀತಿ ಮಾಡಬಾರ್ದಾಗಿತ್ತು. CD ತೋರಿಸಿ ಮಾತಾಡ್ತಾರೆ ಅಂತಂದರೆ ಸಂಬಂಧಪಟ್ಟವ್ರ ಹತ್ರ ಹೋಗಿ ಮಾತಾಡಬೇಕೇ ಹೊರತು ಅದನ್ನು ವಿಧಾನಸೌಧದಲ್ಲಿ ಇದು ಮಾಡೋದು ಹೇಗೆ? CD ಸಿಕ್ಕಿದೆ ಅಂತಂದರೆ ಪೊಲೀಸವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕು. CD ಮಾಡಿರೋದು ಯಾರು? ಅವ್ರು ಹೇಳ್ತಾರೆ ನಾವು ಇಲ್ಲೇ ಇರೋದು, ಇಲ್ಲಿರೋ CD ಫ್ಯಾಕ್ಟ್ರಿನೇ ಇದೆ ಅಂತ ಇಲ್ಲಿ ಸದಾಶಿವನಗರದಲ್ಲಿ.
ಹ್ಮ್
ಸದಾಶಿವನಗರದಲ್ಲಿ ಇದೆಯಂತೆ. ಸದಾಶಿವನಗರದಲ್ಲಿ ಎಲ್ಲಿದೆ ನಮಗೆ ಗೊತ್ತಿಲ್ಲ.
ಹ್ಮ್
ಅಲ್ಲಲ್ಲ, ಅಷ್ಟೊಂದು ಇವರು ಕಾನ್ಫಿಡೆನ್ಸ್ನಾಗ ಹೇಳ್ಬೇಕಂದ್ರೆ ಡೈರೆಕ್ಟಾಗಿ ಅವ್ರನ್ನೇ ಕೇಳ್ಬೋದಲ್ಲ.
ಹ್ಮ್
ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಗೂಬೆ ಕುಂಡ್ರಿಸ್ತಾರೆ.
ಹಾ
ಇದು ಹೆಂಗಾಗಿದೆ ಅಂದರೆ ಕಳ್ಳರು ಕಳ್ಳರು ಸಂತೆಗೆ ಹೋದ ಲೆಕ್ಕಾಚಾರ ಆಗ್ಬಿಟ್ಟಿದೆ ಇದು.
ಹಾ
1.5 ಲಕ್ಷ ಅವ್ರ ಅಸಿಸ್ಟೆಂಟ್ ಇಲ್ಲ, ಸರಿಗಿಲ್ಲ ಅದು.
ಎಲ್ಲ ಹೇಳ್ತಾರೆ, ಏನ್ ಹೇಳ್ತೀರಿ?
ಇದು ಯಾರ ಮನೆ? ಇದು ಪಬ್ಲಿಕ್ ಮನಿ ಅಲ್ವಾ? ಹಾಂ, ಪಬ್ಲಿಕ್ ಮನಿನ ಈ ಥರ ಅವರು ಉಡಾಯಿಸ್ತಾ ಇದ್ದಾರೆ. ಇಲ್ಲ, ಅದು ಅವರೊಬ್ಬರಿಗೆ ಅಂತ ಹೇಳೋದು ತಪ್ಪು. ಯಾಕೆ ಗೊತ್ತಾ? ಮೈನಾರಿಟಿ ಅಂತಂದ್ಬಿಟ್ಟು ಮುಸ್ಲಿಮ್ ಅವರು ಮಾತ್ರ ಮೈನಾರಿಟಿ ಅಲ್ಲ. ಆ್ಯಕ್ಚುಲಿ ಇದು ಸರ್ಕಾರ ಏನು ಹೇಳಬೇಕಂದ್ರೆ, ಫೈನಾನ್ಷಿಯಲಿ ಯಾರು ವೀಕರ್ ಇದ್ದಾರೋ ಅವರು ಎಲ್ಲರೂ. ಇದು ಕ್ಯಾಸ್ಟ್ ಬಗ್ಗೆ ಇದು ಮಾಡಬಾರ್ದು, ಇಲ್ಲಿ ಕ್ಯಾಸ್ಟ್ ಬಗ್ಗೆ ಬರಬಾರ್ದು. ಮನುಷ್ಯ ಅಷ್ಟೇ ಅಲ್ವಾ? ಅವನು ಏನೇ ಕೆಲಸ ಮಾಡಲಿ, ಅವ್ನು ಬಡವ, ಅವ್ನು ಬಡವ, ಅದನ್ನು ನೋಡಬೇಕೇ ಹೊರತು ಇವರು ಮೈನಾರಿಟಿಯಿಂದ ಪರ್ಟಿಕ್ಯುಲರಾಗಿ ಇಂಥವ್ರೇ ಅಂತ ಅಂದ್ಬಿಟ್ಟು ತೋರಿಸ್ಬಿಟ್ಟು ಅವರು ಓಟು ಪ್ಯಾಕೆಟ್ಗೆ ಹಾಕ್ಕೊಳ್ಳೋದಕ್ಕೆ ಮಾಡ್ತಾರದು. ಅವ್ರಿಗೆ 4% ಕೊಡಬೇಕು, 4 ಕೋಟಿದು ಇದು ಕೊಡಬೇಕು ಅಂತ ಟೆಂಡರು ಕಾರ್ಪೊರೇಷನ್ ಕೆಲಸದಲ್ಲಿ. ಅದೇ ಬೇರೆಯವ್ರು ಕೊಡಿ, ಬೇರೆಯವ್ರು ಯಾರೂ ಇಲ್ವಾ ಬಡವರು? ಅವ್ರಿಗೆ ಅಂತ ಯಾಕೆ ಇದು ಮಾಡಬೇಕು? ಫೈನಾನ್ಷಿಯಲಿ ಯಾರು ವೀಕ್ ಆಗಿರ್ತಾರೆ ಅವರೆಲ್ಲರೂ ಮೈನಾರಿಟಿನೇ. ಈ ಜಾತಿ ಆ ಜಾತಿ ಅಂತ ಬರಬಾರ್ದು.
ಓಕೆ ಸರ್, ಹೇಳಿ ಸದನದಲ್ಲಿ
ಇವಾಗ ಇಲ್ಲೇ ಇದು ಎಷ್ಟು ನಾವು ಏನು ತಲೆ ತಲೆ ಚಚ್ಕೊಂಡ್ರು ನಮ್ಮ ದೇಶ ಅಂತೂ ಉದ್ಧಾರ ಆಗೋದಿಲ್ಲ.
ಸಿಡಿ ಫ್ಯಾಕ್ಟರಿ ಸದಾಶಿವನಗರದಲ್ಲಿದೆ.
ರಾಜನ ಇದೆ ಇದೆ ಅಂದಮೇಲೆ ಅವ್ರಿಗೂ ಇಂಥ ಸದಾಶಿವ ನಗರದಲ್ಲಿ ಇದೆ ಅಂತ ಅವ್ರಿಗೆ ಅದು ಪರ್ಟಿಕ್ಯುಲರಾಗಿ ಹೇಳಿದ್ಮೇಲೆ ಅವ್ರಿಗೆ ಏನು COD ಇದೆ, CID ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಆರಾಮಾಗಿ ಹೋಗಿ ರೈಡ್ ಮಾಡಿ ಹಿಡಿಬೋದಲ್ವ?
ಹೋಮು
ಅಲ್ಲಿದೆ ಇಲ್ಲಿದೆ ಅಂತ ಸುಮ್ಮನೆ ಹೇಳೋದು ಒಂದು CD ತೊಗೊಂಡು ಅಲ್ಲಿ ವಿಧಾನಸೌಧ ಇದರಲ್ಲಿ ಕಲಾಪದಲ್ಲಿ ತೋರಿಸೋದು, ಅಲ್ಲಿ ಬಂದು ಡಿಸ್ಕಸ್ ಮಾಡಬೇಕಾಗಿರೋದು ಏನು ಮ್ಯಾಟ್ರು, ಜನಗಳಿಗೆ ಏನು ಪ್ರಾಬ್ಲಮ್ಸ್ ಇದೆ, ಏನು ರೋಡ್ಸ್ ಎಲ್ಲ ಹೆಂಗಿದೆ ನೋಡಿದ್ದೀರಾ ನೀವೇ? ಇವಾಗೆಲ್ಲ ವೆಹಿಕಲಲ್ಲಿ ಬಂದಿದ್ದೀರಲ್ಲ, ಒಂದು ರೋಡ್ ಚೆನ್ನಾಗಿದೆ. ನಾನು ಇವಾಗ ಮನೆಯಿಂದ ಬರ್ಬೇಕಾದ್ರೆ ಎಷ್ಟು ಕಡೆ ಸುತ್ಕೊಂಡು ಬಂದೆ ಗೊತ್ತಾ, ಎಲ್ಲ ಕಡೆ ರೋಡಾಗಿದೆ. ಅದನ್ನು ಯಾರು ಮಾಡ್ತಾಯಿಲ್ಲ. ಅವ್ರ ಹತ್ರ ನಾವು ಹೋಗಿ ಕೇಳಿದ್ರೆ ಮಾಡ್ತೀವಿ ಬಿಡ್ರಿ, ಮಾಡ್ತೀವಿ ಬಿಡು, 3-3 ತಿಂಗಳಾಗಿದೆ ಒಂದೊಂದು ಕಡೆ ರೋಡ್ಗಳಿದೆ. ಅಂಥದ್ನಲ್ಲಿ ಅಪೋಸಿಷನ್ ಅವರು ಕೂಡ ಅಂಥ ಮ್ಯಾಟ್ರಸ್ ಯಾರೂ ಮಾತಾಡೋದಿಲ್ಲ. ನೀರಿಗೆ ತೊಂದರೆ ಇದೆ, ರೋಡ್ ಪ್ರಾಬ್ಲಮ್ ಇದೆ, ಎಲ್ಲ ಥರ ತೊಂದರೆ ಇದೆ ಇಲ್ಲಿ ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರು ಅನ್ನೋದಕ್ಕೆ ಇದಿದೆ, ಬಟ್ ಆದರೆ ಈ ಪ್ರೆಸೆಂಟ್ ಇದರಲ್ಲಿ ನನಗೆ ತಿಳಿದಂಗೆ ಇಲ್ಲಿ ನರಕ ಯಾತನೆಯಲ್ಲಿ ಇದ್ದಾರೆ ಜನಗಳು. ನನಗೆ ತಿಳಿದಂಗೆ ನರಕನೇ ನರಕ ಎಲ್ಲಿ ಅಲ್ಲಿ ಮೇಲೆ ಅಂತಾರಲ್ಲ, ಅಷ್ಟು ಹಿಂಸೆ ಕೊಡ್ತಾಯಿದ್ದಾರೆ ಜನಗಳಿಗೆ. ಟ್ಯಾಕ್ಸ್ಗಳು ಒನ್ ಬೈ ಒನ್ ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದು ಬಿಟ್ಟಿದ್ದಾರೆ ಹೇಳಿ? ಇನ್ನು ಇವಾಗ ನಾವು ಇಲ್ಲಿ ಸುಮ್ಮನೆ ಅದಕ್ಕೂ ಮಾಡಿದ್ರು, ಅದೇನೋ ಇವಾಗ ಸದ್ಯಕ್ಕೆ ಇದು ಮಾಡಿದ್ರು, ಪಾರ್ಕಲ್ಲಿ ವಾಕ್ ಮಾಡೋರಿಗೆ ಇಷ್ಟು ಟ್ಯಾಕ್ಸು, ಆಮೇಲೆ ಕೂತ್ಕೊಳ್ಳೋರ್ಗೆ ಇಷ್ಟು ಟ್ಯಾಕ್ಸು ಅಂತ ಇದು ಮಾಡ್ತಾರೆ. ನಾವು ಇಲ್ಲೇನಾರು ಕೂತ್ಕೊಂಡು ಏನೋ ಸೀನಿಯರ್ ಸಿಟಿಸನ್ ಅಂತ ಮಾತಾಡ್ಕೊಂಡು ಕೂತ್ಕೊಂಡಿರೋ ಅದಕ್ಕೂ ಟ್ಯಾಕ್ಸ್ ಹಾಕ್ತಾರೆ ಇನ್ಮೇಲೆ.
ಸರ್, ಈಗ MLAಗಳಿಗೆ ಸಂಬಳ ಜಾಸ್ತಿ ಮಾಡಿ ಅಂತ ಅವರು
ಅಂಥ ಕಾಲ ಬರ್ತಾ ಇದೆ ಇವಾಗ. ಅಲ್ಲ, ಅವ್ರಿಗೇನು ಏನಕ್ಕೆ ಸಂಬಳ ಯಾರು ಅದು ಯಾರು ನಾವು ಕೊಡೋದು?
ಕ್ಷೇತ್ರ ಭೇಟಿಗೆ ಬರ್ತಾರಲ್ಲ ಸರ್,
ಏನು ಬಂದು ಏನು ಕಡ್ದು ಗುಡ್ಡ ಎತ್ತಾಕ್ತಾರೆ ಅವ್ರು ಹೇಳಿ? ಏನು ಮಾಡ್ತಾ ಇದ್ದಾರೆ ಬಂದು? ಒಂದು ರೌಂಡ್ ಬರ್ತಾರೆ, ಜೊತೆನ ಒಂದಷ್ಟು ಜನ ಸೇರಿಸ್ಕೊಂಡು ಬರ್ತಾರೆ, ಅವ್ರು ಜೈಕಾರ ಹಾಕ್ತಾರೆ.
ಹೀಗೆ ಆದ್ರೆ ಒಂದಿಬ್ರು ಕೈಯಲ್ಲಿದೆ ಅಂತ
ಇಲ್ಲ, ಏನು ಇನ್ನೊಂದು ಹೇಳ್ತೀನಿ ಕೇಳಿ. ಇವಾಗ ಒಂದು ನಮ್ಮದು ಇನ್ಕಮ್ ಒಂದು ಫಿಕ್ಸೆಡೇ ಇರುತ್ತೆ. ಕಾಸ್ಟ್ ಆಫ್ ಲಿವಿಂಗ್ ಏರ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ಜೊತೆಗೆ ಇವರು ಬೇರೆ ಎಲ್ಲ ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಸರ್ವೈವ್ ಆಗೋದು ಹೇಳಿ?
ಏನು
ಇವಾಗ ನೋಡಿ, 36 ಪೈಸಾ ಪವರ್ದು ಇದಾಗಿದೆ.
ಪರ್ ಯೂನಿಟು.
ನಾವು ಕಟ್ಟೋವ್ರಿಗೆ ಕಮರ್ಷಿಯಲ್ ಇವರೆಲ್ಲ ಕಟ್ಟಲೇಬೇಕಾ? ಅವ್ರು ಹೇಳ್ತಾರೆ ಫ್ರೀ ಬರೋರಿಗೆಲ್ಲ, ಫ್ರೀ ಇರೋರಿಗೆಲ್ಲ ಏನು ಎಫೆಕ್ಟ್ ಆಗಲ್ಲ ಅಂತ. ಬಟ್ ಅದಕ್ಕೆ ದುಡ್ಡು ಯಾರಿಂದ? ನಮ್ಮಿಂದ ತಾನೇ ಅವ್ರು ತೊಗೊಳ್ತಾ ಇದ್ದಾರೆ, ನಾವು ತಾನೇ ಕೊಡ್ತಾ ಇರೋದು.
ಆಮೇಲೆ ಸ್ಮಾರ್ಟ್ ಮೀಟರ್ ಅಂತ ಒಂದು ಬಂತು. ಅದು ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು ಮೀಟ್ರ್ ಇದಕ್ಕೆ 2000 ಚಿಲ್ಲರೆ ಏನೋ ಇತ್ತು ಅದು. ಒಂದು ಮೀಟ್ರ್ ನೀವು ಹೊಸದಾಗಿ ಪರ್ಚೇಸ್ ಮಾಡಿ, ಇವಾಗ 4900 ರೂಪಾಯಿ ಚಿಲ್ಲರೆ. ಏನು ಹೇಳ್ತೀರ ಅದಕ್ಕೆ?
ಮುಸ್ಲಿಮ್ಸ್ ಅವರಿಗೆ ರಿಸರ್ವೇಶನ್ ಇರ್ಬೇಕು ಅಂತ.
Not only Muslims, ಇವರು ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅಂತಲೇ ಹೇಳ್ಬಿಟ್ಟು ಮೋಸ ಮಾಡ್ಕೊಂಡು ಬಂದಿರೋದು ಇಲ್ಲಿವರೆಗೂ. ಇವಾಗ ನನಗೆ ತಿಳಿದಿದ್ದು ಏನು ಗೊತ್ತಾ, ಬೇರೆ ಕ್ಯಾಸ್ಟ್ ಅವರು ಇಲ್ವಾ, ಮೈನಾರಿಟೀಸು, ಎಷ್ಟು ಕ್ಯಾಸ್ಟ್ಸ್ ಇದೆ, ತುಂಬ ಇದರಲ್ಲಿದ್ದಾರೆ, ಮಡಿವಾಳರು ಇದ್ದಾರೆ, ಆಮೇಲೆ ಬಿಲ್ಲವಾಸ್ ಇದ್ದಾರೆ, ತುಂಬ ಕ್ಯಾಸ್ಟ್ಸ್ ಇದ್ದಾರೆ. ಆ ಕ್ಯಾಸ್ಟನ್ನು ಇವರು ಫೋಕಸ್ಸೇ ಮಾಡಲ್ಲ, ಬರೀ ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಮೋಸ ಮಾಡ್ತಾರೆ vote.
Because of vote ಅಷ್ಟೇ.
ಯಾಕಂದರೆ ಅವ್ರು 100% ಗ್ಯಾರಂಟಿ, ಅವ್ರಿಗೆ 100% ಗ್ಯಾರಂಟಿ ಆಗಿದೆ. ನಮ್ಮ ಜನ ಹೆಂಗೆ ಗೊತ್ತಾ, ನಮ್ಮ ಜನನೂ ಈ ಥರನೇ. ಅವ್ರು ನೋಡಿ 100% ಅವ್ರ ಕಾನ್ಫಿಡೆನ್ಸು, ಅವ್ರ ಓಟೆಲ್ಲ ಅವ್ರಿಗೆ ಅಂತಾನೆ. ಇಷ್ಟು ಮನೆಯಲ್ಲಿ ಇಷ್ಟು ಓಟ್ ಅಂದರೆ 100%. ನಮ್ಮದ್ರಲ್ಲೆಲ್ಲ ಡಿವೈಡ್ ಆಗಿಬಿಡುತ್ತೆ.
ನೀವಿಲ್ಲೇ ತಿಳ್ಕೊಳ್ಳಿ.
ಆ ಟೈಮಲ್ಲಿ ಯಾರ್ಯಾರು ದುಡ್ಡು ಅದಕ್ಕೆ ಇದಕ್ಕೆ ಆಸೆ ಪಟ್ಟು ಓಟ್ ಹಾಕ್ತಾರೆ, ಅದರಿಂದನೇ ನಮ್ಮ ದೇಶ ಈ ಪರಿಸ್ಥಿತಿಗೆ ಬಂದಿರೋದು ಅಷ್ಟೇ.
ಈ ಪಕ್ಷ ಬರೀ ಕಿತ್ತಾಡೋದಾಯ್ತು ಮೇಡಮ್, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳೋದಾಯ್ತು.
ಹಾ.
ಒಳ್ಳೆ ಕೆಲಸಗಳಂತೂ ಯಾವುದೇ ಇಲ್ಲ. ಬಟ್ ಒಟ್ಟು ಒಳ್ಳೆ ಕೆಲಸಗಳೇನು ಜನಗಳಿಗೆ ತಲೆ ಮೇಲೆ ಹಾಕಿಬಿಟ್ಟೆ ಸರ್ಕಾರ ನಡೆಸ್ತಾ ಇರೋದು ಇವಾಗ.
ಹ್ಮ್
ಒಳ್ಳೇದಂತೂ ಇಲ್ಲ.
ಹ್ಮ್.
ಇವಾಗ ಏನೋ ಒಂದು ರೇಟ್ ಜಾಸ್ತಿ ಮಾಡಿದರೆ ಇನ್ನೊಂದು ಒಂದು ತಿಂಗಳು 2 ತಿಂಗಳು ಬಿಟ್ಟು ಮತ್ತೆ ಜಾಸ್ತಿ ಮಾಡ್ತಾ ಇರೋದು. ಅವ್ರಿಗೆ ಏನಕ್ಕೆ ಮೇಡಮ್ ಅಷ್ಟೊಂದು? ಈಗ ಈಗ ನೋಡಿ, ಒಬ್ಬ MLA ಅನ್ನಂದ್ರೆ ಇಲ್ಲ ಅಂದ್ರೆ ಒಂದು 200-300 ಕೋಟಿ ಮಾಡಿ ಇಟ್ಕೊಂಡಿರ್ತಾರೆ. ಈಗ ಅವ್ರಿಗೆ ಸಂಬಳ ಏನೋ ಕೊಡಲಿ, ಮತ್ತು ಅವು ವಿದೇಶ ಸುತ್ತಾಕ ಅವು ಏನಕ್ಕೆ ಅವಶ್ಯಕತೆ? ಅದೆಲ್ಲ ಕೊಡೋದು ವೇಸ್ಟ್ ಮೇಡಮ್ ಅವರಿಗೆ.
ಹಾ, ಏನು ಅಭಿವೃದ್ಧಿ ಮಾಡಲ್ಲ.
ಏನು ಅಭಿವೃದ್ಧಿ ಮಾಡಿದ್ದಾರೆ ಮೇಡಮ್? ಇವಾಗ ನೋಡಿ, ಒಂದು ಏನರ ಒಂದು ಫ್ಲೋರ್ ಕಟ್ಬೇಕು, ಒಂದು ಬ್ರಿಡ್ಜ್ ಕಟ್ಬೇಕು, ಅಲ್ಲಿಗೆ ಸ್ಟಾಪ್ ಆಗಿದ್ದಾವೆ, ಅಲ್ಲಿಗೆ ಸ್ಟಾಪ್ ಆಗಿದ್ದಾವೆ. ಅದೇನು ಕ್ಲಿಯರ್ ಆಗ್ತಾ ಇಲ್ಲ. ಅದಕ್ಕೆ ಉದ್ದೇಶಕ್ಕೇನೇನು ಜನಕ್ಕೆ ಒಳ್ಳೇದಂತೂ ಮಾಡ್ತಾ ಇಲ್ಲ ಇವರು. ಒಂದು ಏನರ ಇದು ಮಾಡ್ಬೇಕಂದ್ರೆ ಪ್ರತಿಯೊಂದನ್ನು ಜಾಸ್ತಿ ರೇಟ್ ಮಾಡ್ತಾನೆ ಇರ್ತಾರೆ, ಕಡಿಮೆ ಅಂತೂ ಇಲ್ಲ. ಒಂದು ತಿಂಗಳಿಗೆ 2 ತಿಂಗಳು ಬಿಡ್ತಾರೆ, ಮತ್ತು ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಾರೆ. ಇಲ್ಲ ಒಂದು 2 ತಿಂಗಳು ಮಾಡಿ ಒಂದು 3 ತಿಂಗಳು ಆತಂದ್ರೆ ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ. ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ ಮೇಡಮ್. ಜನಗಳು ಹೊರೆ ಆಗ್ತಾ ಇದ್ದಾರೆ ಜನಗಳ ಮೇಲೆ.
ಅದು ಯಾರೋ ಮಾಡಿರೋ ಮಿಸ್ಟೇಕಿಗೆ ಇವ್ರು ಮಾಡ್ತಿರೋ ಈ ತಲೆ ಮೇಲೆ ಯಾರ ತಲೆ ಮೇಲೆ ನಡೆಸ್ಬೇಕು, ರಾಜ್ಯ ಸರ್ಕಾರ ನಡೆಸ್ತಿದಾರೆ ಅಷ್ಟೇ. ಬೇರೆ ಏನು ಕಾಟೆ ಅವಸ್ಥೆ ನಡೆಸ್ತಿದಾರೆ ಅಷ್ಟೇ, ಬೇರೆ ಏನಿಲ್ಲ. ಅಭಿವೃದ್ಧಿ ಏನಾಗಲ್ಲ. ಇವ್ರು ಸಾಲ ಮಾಡ್ಕೊಂಡಿದ್ರೆ ಎಷ್ಟು ಅಭಿವೃದ್ಧಿ ಆಗುತ್ತೆ?
ಸಿಡಿ ಹನಿ ಟ್ರ್ಯಾಪು ಮತ್ತೆ ಇದ್ರ ಬಗ್ಗೆ
ಅದು ಅವ್ರು ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ ಅದರಲ್ಲಿ.
ಹಾ.
ಅದು ಎಲ್ಲ ಇವಾಗ ಅವರು ಖರ್ಚು ಮಾಡಿ ಆಚೆ ಬಂದಿರ್ತಾರೆ, ಮಾರ್ಕೆಟಿಂದ ದುಡ್ಡು ಖರ್ಚು ಮಾಡ್ಕೊಂಡು ಆಚೆ ಬಂದಿರ್ತಾರೆ. ಅದಕ್ಕೋಸ್ಕರ ಅವರು ದುಡ್ಡು ಮಾಡ್ಕೊಳ್ಳೇಬೇಕಲ್ಲ. ಸಮಾಧಾನ ಇಲ್ಲವೇ ಇಲ್ಲ, ಏನಿಲ್ಲ, ಅಭಿವೃದ್ಧಿ ಇಲ್ಲ.
ಯಾಕೆ?
ರೋಡ್ಸ್ ಎಲ್ಲ ಹಂಗಂಗೆ ಕಿತ್ತೋಗಿದೆ, ಎಲ್ಲ ಹಂಗಂಗೆ ಇದೆ. ಏನು ಮಾಡಿದ್ರು? ಏನು ಜನಗಳು ಏನು ಅನುಕೂಲ ಏನು ಮಾಡಿಲ್ಲ ಇವರೇನು. ಫ್ರೀ ಬಸ್ ಬೇಡವೇ ಬೇಡ, ಹೇಳ್ತೀನಿ ಕೇಳಿ. ಅದು ಇವ್ರು ಮಾಡ್ರೋ ಎಲೆಕ್ಷನ್ ಗಿಮಿಕ್ಸ್ಗೋಸ್ಕರ ಮಾಡ್ರೋ ಅಷ್ಟೇ ಅದು.